ನಮಸ್ಕಾರಗಳು ಮಾನ್ಯ ವೀಕ್ಷಕರೇ, ಹೊಸದೊಂದು ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಈ ಒಂದು ವಿಡಿಯೋ ಬಂದು ಅನ್ನಭಾಗ್ಯ ಅಕ್ಕಿಯ ಹಣದ ಬಗ್ಗೆ. ವೀಕ್ಷಕರೇ, ನಿನ್ನೆ ಮಧ್ಯಾಹ್ನದ ಹೊತ್ತಿಗೆ ಅನ್ನಭಾಗ್ಯ ಅಕ್ಕಿಯ ಹಣವು ನಿಮ್ಮ ನಿಮ್ಮ ಖಾತೆಗಳಿಗೆ ಜಮೆಯಾಗಿದ್ದು, ಯಾರಿಗೆಲ್ಲ ಇದರ ಬಗ್ಗೆ ಮೆಸೇಜ್ ಅಪ್ಡೇಟ್ ಬರಲಿಲ್ಲವೋ ಅವರೆಲ್ಲರೂ ಒಮ್ಮೆ ನಿಮ್ಮ ಬ್ಯಾಂಕ್ ಅಕೌಂಟ್ ಚೆಕ್ ಮಾಡಿ ನೋಡಿ, ನಿಮ್ಮ ಖಾತೆಗೆ ಅನ್ನಭಾಗ್ಯ ಅಕ್ಕಿಯ ಹಣವು ಬಂದಿರುತ್ತದೆ. ಇನ್ನು ಗಮನಿಸಬೇಕಾದುದು, ಇಲ್ಲಿ ಕೇವಲ ಒಂದು ತಿಂಗಳ ಅಕ್ಕಿಯ ಹಣವನ್ನು ಮಾತ್ರ ಹಾಕಲಾಗಿದೆ. ಅಂದ್ರೆ ಉಳಿದ ಎರಡು ತಿಂಗಳ ಅಕ್ಕಿಯ ಹಣ ಇನ್ನೂ ಜಮೆಯಾಗಬೇಕಷ್ಟೇ. ಇನ್ನು ಅನ್ನಭಾಗ್ಯ ಅಕ್ಕಿಯ ಹಣ ಖಾತೆಗೆ ಬರದವರಿಗೆ ಇವತ್ತು ಮಾತು ನಾಳೆಯೊಳಗೆ ಇನ್ನಷ್ಟು ಖಾತೆಗೆ ಜಮೆಯಾಗುವುದು ಎಂಬ ಮಾಹಿತಿ ಸರ್ಕಾರದ ವಲಯದಿಂದ ಕೇಳಿಬರುತ್ತಿದೆ. ಇದಲ್ಲದೆ ಮತ್ತೊಂದು ಮುಖ್ಯವಾದ ಅಪ್ಡೇಟ್, ಸರ್ಕಾರದ ಮಾಹಿತಿಗಳ ಪ್ರಕಾರ ಹಲವಾರು ಫೇಕ್ ಬಿಪಿಎಲ್ ಕಾರ್ಡ್ದಾರರ ಅನ್ನಭಾಗ್ಯ ಅಕ್ಕಿಯ ಹಣವನ್ನು ಕ್ಯಾನ್ಸಲ್ ಮಾಡಲಾಗಿದೆ ಎಂಬ ಮಾಹಿತಿ ದೊರಕಿದ್ದು, ಇದರ ಬಗ್ಗೆ ಅಧಿಕೃತವಾದ ಮಾಹಿತಿ ದೊರಕಿದ ಮೇಲೆಯೇ ನಿಮ್ಮ ಮುಂದೆ ಅದರ ಬಗೆಗಿನ ಸುದ್ದಿಯನ್ನು ನೀಡುವೆ. ಇದಿಷ್ಟು ಈ ಒಂದು ವಿಡಿಯೋನಲ್ಲಿ. ಮಾನ್ಯ ವೀಕ್ಷಕರೇ, ಪ್ರತಿಯೊಂದು ವಿಡಿಯೋ ಹಿಂದೆ ತುಂಬಾ ಶ್ರಮವಿದ್ದು, ಸಂಬಂಧಪಟ್ಟ ಎಲ್ಲಾ ಅಧಿಕಾರಿಗಳನ್ನು ಸಂಪರ್ಕಿಸಿಯೇ ವಿಡಿಯೋ ಮಾಡುವಂತದ್ದು. ಈ ಚಾನೆಲ್ನಲ್ಲಿ ಯಾವುದೇ ರೀತಿಯಲ್ಲಿ ಫೇಕ್ ನ್ಯೂಸ್ ಅಥವಾ ಫೇಕ್ ಇನ್ಫಾರ್ಮೇಶನ್ ಶೇರ್ ಮಾಡುವುದಿಲ್ಲ. ವೀಕ್ಷಕರೇ, ನೀವೇನು ನನ್ನ ಚಾನೆಲ್ಗೆ ಮೊದಲ ಬಾರಿಗೆ ಬಂದವರಾದರೆ ಅಥವಾ ಇನ್ನೂ ಸಹ ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಚಾನೆಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು. ಜೈ ಕರ್ನಾಟಕ ಮಾತೆ, ಕನ್ನಡಾಂಬೆಗೆ ಜಯವಾಗಲಿ.